ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೂ ಸಿದ್ಧಲಿಂಗೇಶ್ವರ ಗದ್ದುಗೆ ಮಠದ ಸಮಸ್ತ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಶುಭಾಶೀರ್ವಾದಗಳನ್ನು ನೀಡುತ್ತಾ, ಈ ಕಾಲಜ್ಞಾನ ಅನ್ನೋದು ಒಂದು ವೈಜ್ಞಾನಿಕವಾದ ಒಂದು ವೈಜ್ಞಾನಿಕ ಶಾಸ್ತ್ರವಾಗಿದೆ. ಅದು ನಮ್ಮ ಸನಾತನ ಪರಂಪರೆಯ ಅನೇಕ ಋಷಿ ಮುನಿಗಳ ವೈಜ್ಞಾನಿಕ ಸಂಶೋಧನೆಯಾಗಿದೆ. ವೀಕ್ಷಕರೇ ನೋಡಿ, ಕಾಲಜ್ಞಾನವನ್ನು ಹಿಂದೆ ಹಲವಾರು ರಾಜರುಗಳು ಅನುಸರಿಸಿ ಇತಿಹಾಸವನ್ನು ನಿರ್ಮಾಣ ಮಾಡಿದರು. ಅಂತಹ ಇತಿಹಾಸ ನಮ್ಮ ಈಗ ನಾವೆಲ್ಲ ಹೇಳ್ತಾ ಇದ್ದೀವಿ, ಆಧುನಿಕ ವಿಜ್ಞಾನದಲ್ಲಿದ್ದೇವೆ, ನಾವು ಚಂದ್ರನ ಬಳಿಯಲ್ಲಿ ಹೋಗಿ ಬರ್ತಾ ಇದ್ದೀವಿ ಅಂತಂದು ಹೇಳ್ತಾ ಇದ್ದೀವಿ ಹೊರತುನು. ಆದರೆ ಆಗ ಕಟ್ಟಿದ ರಾಜರುಗಳು ಇತಿಹಾಸ ನಮ್ಮಲ್ಲಿ ಸಾಧ್ಯವಾಗ್ತಾ ಇಲ್ಲ. ಉದಾಹರಣೆಗೆ ಬೇಲೂರಿನ ಒಂದು ದೇವಸ್ಥಾನವನ್ನೇ ತೆಗೆದುಕೊಂಡ್ರೆ ಆಗಿನ ವೈಜ್ಞಾನಿಕವಾಗಿ ನೋಡಿ ಅಷ್ಟು ಇಂಜಿನಿಯರಿಂಗ್ ಎಂದು ಕಲೆ ಈಗ ನಾವು ಅಷ್ಟು ವೈಜ್ಞಾನಿಕವಾಗಿದ್ರೂ ಸಹ ನಮ್ಮಲ್ಲಿ ಅಂತಹ ಕೆತ್ತನೆಯೇ ಸಾಧ್ಯ ಆಗ್ತಾ ಇಲ್ಲ. ಅಂತಹ ವೈಭವವನ್ನು ಮತ್ತೆ ಮರುಕಳಿಸಲಿಕ್ಕೆ ನಮ್ಮಲ್ಲಿ ಸಾಧ್ಯವಾಗ್ತಾ ಇಲ್ಲ. ಇದರಿಂದ ನಾವು ಏನಪ್ಪ ತಿಳ್ಕೋಬೇಕು ಅಂತಂದರೆ, ಒಂದು ನಮ್ಮ ಹೆಮ್ಮೆಯ ಭಾರತ ಇಡೀ ವಿಶ್ವಗುರು ಭಾರತವಾಗಿತ್ತು ಆಗಿನಿಂದಲೂ. ಹೀಗಾಗಿ ಈ ಕಾಲಜ್ಞಾನಕ್ಕೆ ಅದರದೇ ಆದ ಒಂದು ವೈಜ್ಞಾನಿಕ ಮಹತ್ವವಿದೆ. ವೀಕ್ಷಕರೇ, ಪ್ರತಿಯೊಬ್ಬರೂ ಸಹ ಇಂತಹ ನಮ್ಮ ಈ ಕಾಲಜ್ಞಾನ ಪ್ರತಿಯೊಂದು ಯುಗದಲ್ಲೂ ಸಹ ಅತ್ಯಂತ ಸಂಶೋಧನೆಯಾಗಿ ಜನರಿಗೆ ಉಪಯೋಗವಾಗ್ತಾ ಇತ್ತು. ನೀವುಗಳು ಎಷ್ಟೋ ರಾಜರ ಇತಿಹಾಸವನ್ನು ನೀವು ನೋಡ್ತಾ ಬನ್ನಿ. ವಿಜಯನಗರದ ಸಾಮ್ರಾಜ್ಯವನ್ನು ತೆಗೆದುಕೊಳ್ಳಿ, ಮೌರ್ಯ ಸಾಮ್ರಾಜ್ಯವನ್ನು ತೆಗೆದುಕೊಳ್ಳಿ, ಹೀಗೆ ಅನೇಕ ಸಾಮ್ರಾಜ್ಯದ ವಂಶಾವಳಿಯನ್ನು ನೀವು ತೆಗೆದುಕೊಂಡಾಗ ಅಲ್ಲಿ ಬರೋದು ಅವರದು ಎಷ್ಟು ಕಾಲಜ್ಞಾನವನ್ನು ಈ ಜ್ಯೋತಿಷ್ಯ ಗ್ರಹಗತಿಗಳ ಆಧಾರದಿಂದ ಆ ಸಂಸ್ಥಾನಗಳು ಯಾವ ರೀತಿಯಿಂದ ನಡೀತಾ ಇತ್ತು ಅನ್ನೋದನ್ನ ತೋರಿಸ್ತಾ ಹೋಗ್ತಾನೆ. ಆದರೆ ನಮ್ಮ ಈಗಿನ ಕಾಲಘಟ್ಟದಲ್ಲಿ ಭವ್ಯ ಪರಂಪರೆಯಾದ ನಮ್ಮ ಭಾರತದ ಶ್ರೇಷ್ಠವಾದ ಶಾಸ್ತ್ರಗಳು ಅದು ನಮ್ಮ ಭಾರತೀಯರಿಂದಲೇ ಸಂಶೋಧನೆ ಆಗ್ತಾ ಇಲ್ಲ. ಅವನ್ನೆಲ್ಲ ನಾವು ಕಡೆಗಣಿಸ್ತಾ ಬರ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಸಹ ನೋಡಿ, ಇಂತಹ ಕಾಲಜ್ಞಾನ ಇರಲಿ, ಜ್ಯೋತಿಷ್ಯ ಇರಲಿ, ಗ್ರಹಗತಿಗಳ ಆಧಾರದಿಂದ ಅನೇಕ ಘಟನೆಗಳನ್ನು ಮುಂಚಿತವಾಗಿ ಕಂಡುಕೊಂಡು ನಮ್ಮ ಹಿಂದಿನ ಪೂರ್ವಜರೆಲ್ಲ ಅದಕ್ಕೆ ಪರಿಹಾರೋಪಗಳನ್ನು ಕಂಡುಕೊಳ್ತಾ ಇದ್ರು. ಆದರೆ ನಾವುಗಳು ಈ ದಿನ ಅಲಕ್ಷ್ಯವನ್ನು ಮಾಡಿ ನಮ್ಮ ಜೀವನದ ಸಾರ್ಥಕತೆಯೇ ಇಲ್ಲ. ವೀಕ್ಷಕರೇ, ನಮ್ಮ ಜೀವನದ ಸಾರ್ಥಕತೆಯೇ ಉಂಟಾಗ್ತಾ ಇಲ್ಲ. ಆಗಿನ ನಿಮ್ಮ ಅಜ್ಜ ಅಜ್ಜಿಯಂಜರು ಮತ್ತೆ ಪಿತೃಗಳನ್ನು ನೋಡಿ, ಅಂದರೆ ಅವರದ ಇತಿಹಾಸನೇ ಕೇಳಲಿಕ್ಕೆ ಒಂದು ಹುಮ್ಮಸ್ಸು, ಉಲ್ಲಾಸ, ಉತ್ಸಾಹಗಳು ಬರ್ತಾ ಇರುತ್ತೆ. ಆದರೆ ನಮ್ಮಲ್ಲಿ ಸಂಪೂರ್ಣ ಆಯುಷ್ಯನ್ನೇ ನಾವು ಮುಗಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆಧುನಿಕ ಜೀವನದಲ್ಲಿ ಒತ್ತಡಗಳಿಂದ ಮನುಷ್ಯ ಜೀವನದ ಆನಂದವನ್ನೇ ಅವನು ಪಡೀತಾ ಇಲ್ಲ. ಜೀವನದಲ್ಲಿ ಐವತ್ತು ವರ್ಷ ಬಂದ್ರೂ ಅವನಿಗೆ ತನ್ನ ಜೀವನ ಏನು ಅಂತಂದರೆ ಡೆಫಿನೇಷನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಕಾಲವನ್ನು ಹರಣ ಮಾಡಿಬಿಟ್ಟೆ, ಜೀವನದಲ್ಲಿ ಏನೂ ಸಾರ್ಥಕತೆಯನ್ನು ಮಾಡಲಿಲ್ಲ, ಏನೂ ಸಾಧನೆಯನ್ನು ಮಾಡಲಿಲ್ಲ. ಆಗಲೇ ನಮ್ಮ ಈಗಿನ ಎಲ್ಲ ವೈದ್ಯಕೀಯ ಜಗತ್ತು ಹೇಳ್ತಾ ಇದೆ, ನೂರ ಇಪ್ಪತ್ತು ವರ್ಷ ಇದ್ದಿದ್ದು ನೂರಕ್ಕೆ ಬಂತು, ಈಗ ಅರವತ್ತಕ್ಕೆ ಬಂದಿದೆ, ಈಗ ಆಲ್ರೆಡಿ ನಲವತ್ತು ವರ್ಷಕ್ಕೆ ಬಂದಿದೆ. ನೋಡಿ, ನಾವು ಎಂಥ ವೈಜ್ಞಾನಿಕದಲ್ಲಿ ಯುಗದಲ್ಲಿ ಇದ್ರೂ ಸಹ ಆಯುಷ್ಯದ ಪ್ರಮಾಣವನ್ನು ಹೆಚ್ಚಿಗೆ ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ಆಗಿನ ಕಾಲದಲ್ಲಿ ಸದೃಢವಾಗಿ ಬಲು ಆರೋಗ್ಯಕರವಾಗಿ ಜೀವನವನ್ನು ಮಾಡಿ ತಮ್ಮ ಜೀವನವನ್ನು ಪ್ರತಿಯೊಂದು ಕ್ಷಣವನ್ನು ಆನಂದದಿಂದ ಉತ್ಸಾಹದಿಂದ ಕಳೀತಾ ಇದ್ರು. ನಿಮ್ಮ ಅಜ್ಜ ಅಜ್ಜಿಯಂದಿರನ್ನೇ ಕೇಳಿ, ಇನ್ನು ನಾವು ಹಿಂದಕ್ಕೆ ಹೋಗೋದು ಬೇಡ. ಅಜ್ಜ ಅಜ್ಜಿಯರ ಜೀವನವನ್ನು ನೋಡಿ, ಈಗ ನಿಮ್ಮ ಜೀವನವನ್ನು ನೋಡಿ. ಆದ್ದರಿಂದ ನಮ್ಮ ಸನಾತನ ಧರ್ಮದ ಪುನರುತ್ಥಾನ ಆಗಬೇಕು ಅನ್ನೋದು ಒಂದು ಸಂದೇಶವನ್ನು ನಮ್ಮ ಎಲ್ಲ ವೀಕ್ಷಕರಿಗೂ ಸಕಲ ಭಕ್ತಾದಿ ಶಿಷ್ಯವರ್ಗಕ್ಕೆಲ್ಲ ತಿಳಿಸ್ತಾ ಇದ್ದೀವಿ. ಆದಷ್ಟು ಸನಾತನ ಪರಂಪರೆಯ ರೀತಿಯಲ್ಲಿ ಮತ್ತೆ ನಿಮ್ಮ ಜೀವನವನ್ನು ಪ್ರಾರಂಭವನ್ನು ಮಾಡಬೇಕು. ಇದಕ್ಕೆ ಒಂದು ಉದಾಹರಣೆ ಅಂತಂದರೆ ನೋಡಿ, ನಾವು ಪವರ್ ಟಿವಿಯ ಮೂಲಕ ಒಂದು ವಿಷಯವನ್ನು ತಿಳಿಸಿದ್ವಿ. ಹದಿನಾರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಪುಷ್ಯ ಮಾಸದ ಲಂಬೋದರ ಸಂಕಷ್ಟಹರ ಚತುರ್ಥಿ ಎಂದು ಆ ಗಣೇಶನ ಆರಾಧನೆಗಳು ಮತ್ತು ಸಂಕಷ್ಟಹರ ಚತುರ್ಥಿಯ ಫಲಾಫಲಗಳಲ್ಲಿ ನಾವು ಒಂದು ವಿಷಯವನ್ನು ತಿಳಿಸಿದ್ವಿ. ಮೊನ್ನೆ ಒಂದು ಮಾಧ್ಯಮದಲ್ಲಿ ಆ ವಿಚಾರವನ್ನು ನಾವುಗಳು ನಮ್ಮ ಶಿಷ್ಯರ ಮೂಲಕ ತಿಳಿದಾಗ ತುಂಬ ಮನಸ್ಸಿಗೆ ಬೇಜರವಾಯಿತು. ಕಾರಣ ಏನಂತಂದರೆ, ಕರ್ನಾಟಕದ ಧೀಮಂತ ರಾಜಕಾರಣಿ, ಹೆಮ್ಮೆಯ ರಾಜಕಾರಣಿ ಮತ್ತು ರಾಜಕೀಯ ಮುತ್ಸದ್ದಿ, ತುಂಬ ಓಟ ಹೋರಾಟಗಾರರು ಆದ ಕರ್ನಾಟಕದ ಪ್ರಸಿದ್ಧ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕದ ಹೆಮ್ಮೆಯ ರಾಜಕಾರಣಿ, ಕೇಂದ್ರದಲ್ಲಿ ಕರ್ನಾಟಕದ ಆಯ್ಕೆಯಾಗಿ ಮತ್ತು ಇಡೀ ನಮ್ಮ ಭಾರತ ದೇಶದ ಕಾಂಗ್ರೆಸ್ನ ಮುಖ್ಯ ವಕ್ತಾರರಾದ ಅಧ್ಯಕ್ಷರಾದ ಶ್ರೀಯುತ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಆರೋಗ್ಯದಿಂದ, ಹೃದಯದ ಕಾಯಿಲೆಯಿಂದ ಅವರ ಹೃದಯಕ್ಕೆ ಪೇಸ್ ಮೇಕರ್ನ ಅಳವಡಿಕೆಯನ್ನು ಮಾಡಿಕೊಂಡು ಮಾಡಬೇಕಾಗಿತ್ತು ಅಂತಂದು ಇದರ ವಿಚಾರವನ್ನು ನಾವು ಹದಿನಾರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದೇ ತಿಳಿಸಿದ್ದೀವಿ ಕಾಲಜ್ಞಾನದಲ್ಲಿ. ಹೃದಯದ ತೊಂದರೆಗಳು ಮತ್ತು ಉಸಿರಾಟದ ತೊಂದರೆಯಿಂದ ಅವರಿಗೆ ಮುಂಬರುವ ಕಾಲದಲ್ಲಿ ಆರೋಗ್ಯದ ಸಮಸ್ಯೆಗಳು ಉಂಟಾಗ್ತವೆ. ಆದಷ್ಟು ಅವರು ಎಚ್ಚೆತ್ತುಕೊಂಡರೆ ತುಂಬ ಒಳ್ಳೆಯದು. ಏಕೆಂದರೆ ತುಂಬ ದಿಟ್ಟ ರಾಜಕಾರಣಿ, ಅವರ ಸೇವೆ ಅವರ ಸೇವೆ ನಮ್ಮ ಕರ್ನಾಟಕಕ್ಕೆ ಅತ್ಯಮೂಲ್ಯವಾದದ್ದು. ಏಕೆಂದರೆ ತುಂಬ ಹೋರಾಟದ ರಾಜಕಾರಣಿಗಳು ಅವರು. ಅವರ ಸೇವೆ ಇನ್ನೂ ಹೆಚ್ಚಿನ ರೀತಿಯಿಂದ ನಮ್ಮ ಕರ್ನಾಟಕಕ್ಕೆ ಸಿಗುವಂತಾಗಲಿ, ರಾಜ್ಯದ ಜನತೆಯ ಸೇವೆಯನ್ನು ಮಾಡುವಂತಾಗಲಿ ಅನ್ನೋ ಒಂದು ಇಚ್ಛೆ ನಮಗೂ ನಮ್ಮ ಎಲ್ಲ ಶಿಷ್ಯಂದಿರಿಗೂ ಸಹ ಇದೆ. ಅಂತಹ ಧೀಮಂತ ರಾಜಕಾರಣಿಗಳು ಸಂಪೂರ್ಣ ಆಯುಷ್ಯವನ್ನು ಕಳೆದು ಇನ್ನೂ ಜನರಿಗೆ ಉಪಯೋಗವಾದ ಕಾರ್ಯಗಳನ್ನು ಮಾಡುವಂತಾಗಲಿ ಅಂತಂದೇಳಿ ನಾವು ಶ್ರೀಪೀಠದಿಂದ ಆಶೀರ್ವಾದವನ್ನು ಅವರಿಗೆ ಮಾಡ್ತಾ ಇದ್ದೀವಿ. ಕಾರಣ ಯಾಕಪ್ಪ ತಿಳಿಸ್ತಾ ಇದ್ದೀವಿ ಅಂತಂದರೆ, ಈ ಕಾಲಜ್ಞಾನದಲ್ಲಿ ಅವ್ರಿಗೂ ಸಹ ತಿಳಿಸಿದ್ವಿ, ಆರೋಗ್ಯದ ಸಮಸ್ಯೆಗಳು, ಅದರೊಳಗೂ ಹೃದಯಕ್ಕೆ ಮತ್ತು ಉಸಿರಾಟದ ಸಮಸ್ಯೆಗಳಿಂದ ಮುಂಬರುವ ದಿನಗಳಲ್ಲಿ ನೋವನ್ನು ಪಡೆಯಬಹುದು. ಆದ್ದರಿಂದ ಅವರೂ ಸಹ ಅವರು ಎಚ್ಚೆತ್ತುಕೊಂಡು ತಮಗೆ ಬೇಕಾದ ಆರೋಗ್ಯದಲ್ಲಿ ಮತ್ತು ನಮ್ಮ ಸನಾತನ ಧರ್ಮದಲ್ಲಿರುವ ವೈಜ್ಞಾನಿಕವಾದ ಅನೇಕ ಯೋಗಗಳಿದ್ದಾವೆ, ಮೆಡಿಟೇಷನ್ ಪದ್ಧತಿಗಳಿದ್ದಾವೆ, ಸೂರ್ಯ ನಮಸ್ಕಾರಗಳಿದ್ದಾವೆ. ಅವುಗಳನ್ನು ಅವರು ಅನುಸರಿಸಿಕೊಂಡು ಮತ್ತೆ ಆರೋಗ್ಯದಲ್ಲಿ ಅವರು ಚೈತನ್ಯವನ್ನು ಕಂಡುಕೊಂಡು ನಮ್ಮ ಕರ್ನಾಟಕದ ಸೇವೆಯನ್ನು ಮಾಡುವಂತಾಗಲಿ ಎಂಬ ಒಂದು ಶುಭಾಶೀರ್ವಾದವನ್ನು ತಿಳಿಸ್ತಾ ಇದ್ದೀವಿ. ನಂತರ ಇದೇ ಸಂಕಷ್ಟಹರ ಚತುರ್ಥಿಯಲ್ಲಿ ಹದಿನಾರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಲಾಫಲಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೂ ಸಹ ತಿಳಿಸಿದ್ವಿ. ಆದರೆ ಕೇಂದ್ರ ಸರ್ಕಾರವು ಅದನ್ನು ಅನುಸರಣೆ ಮಾಡಿರೋದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಇದೇ ಇದರೊಳಗೆ ಜಿ ಎಸ್ ಟಿ ಬಗ್ಗೆ ಮಾತನಾಡಿದ್ದೀವಿ. ಇದರಿಂದ ಕೇಂದ್ರ ಸರ್ಕಾರಕ್ಕೆ ಮುಂಬರುವ ದಿನಗಳಲ್ಲಿ ಆಘಾತವನ್ನು ಉಂಟು ಮಾಡಬಹುದು. ಅನೇಕ ಬಡವರ್ಗದ ಮತ್ತು ಮಧ್ಯಮ ವರ್ಗದ ಜನತೆ ತುಂಬ ಈ ಜಿ ಎಸ್ ಟಿಯಿಂದ ತುಂಬ ಪರಿತಾಪವನ್ನು ಪಡ್ತಾ ಇದೆ ಅನ್ನೋ ಕಾಲಜ್ಞಾನವನ್ನು ಸಹ ತಿಳಿಸಿದ್ದೀವಿ. ಆದರೆ ಕೇಂದ್ರ ಸರ್ಕಾರವು ಅನೇಕ ರೀತಿಯಿಂದ ಜಿ ಎಸ್ ಟಿಯಲ್ಲಿ ಬದಲಾವಣೆಯನ್ನು ಮಾಡಿರುವುದು ಖಂಡಿತ ನಮಗೆ ತುಂಬ ಹರ್ಷವನ್ನು ಉಂಟು ಮಾಡಿದೆ. ಹೀಗೆ ಬಡ ಜನತೆ ಮತ್ತು ಮಧ್ಯಮ ವರ್ಗಕ್ಕೆ ತುಂಬ ಉಪಯೋಗವಾಯಿತಂದರೆ ಶ್ರೀಪೀಠದಿಂದ ಮತ್ತು ನಮ್ಮ ಪವರ್ ಟಿವಿಯಿಂದ ಸಕಲರಿಗೂ ಸಂತೋಷವನ್ನು ಉಂಟಾಗುತ್ತೆ. ಏಕೆಂದರೆ ನಮ್ಮ ಭವ್ಯ ಭಾರತ ಮುನ್ನಡೆಯಬೇಕು ಅಂತಂದರೆ ಬಡವ ಮುಂದೊಂದು ದಿನ ಅತ್ಯಂತ ಉನ್ನತ ಮಟ್ಟಕ್ಕೆ ಏರಬೇಕು ಅನ್ನೋದು ನಮ್ಮ ಸನಾತನ ಪರಂಪರೆಯ ಅನೇಕ ಋಷಿ ವರ್ಗದ ಮತ್ತು ಅನೇಕ ಗುರು ಹಿರಿಯರ ಆಶೀರ್ವಾದವೂ ಸಹ ಉಂಟಾಗಿದೆ. ಇನ್ನು ಕಾಲಜ್ಞಾನದ ಫಲಾಫಲಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಅಮೇರಿಕದ ಬಗ್ಗೆ ತಿಳಿಸಿದ್ವಿ. ದೊಡ್ಡಣ್ಣ, ಇಡೀ ಜಗತ್ತಿಗೆ ದೊಡ್ಡಣ್ಣನೆಂಬ ಅಮೇರಿಕ ಮುಂದೊಂದು ದಿನ ಇಡೀ ಜಗತ್ತಿನ ಮುಂದೆ ಚಿಕ್ಕಣ್ಣನಾಗಬಹುದು. ಆದ್ದರಿಂದ ಅವರು ತಮ್ಮ ಆರ್ಥಿಕತೆಯ ಬಗ್ಗೆ ತುಂಬ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನ ಕಾಲಜ್ಞಾನದಲ್ಲಿ ಆ ವರ್ಷಗಳಲ್ಲೇ ತಿಳಿಸಿದ್ದೀವಿ. ಅದರ ಜೊತೆಯಲ್ಲಿ ಇದೇ ವಿಶ್ವಾವಸು ಸಂವತ್ಸರದ ಯುಗಾದಿಯ ಫಲಾಫಲಗಳಲ್ಲೂ ಸಹ ನೀವು ಕಾಣಬಹುದು. ಅದರೊಳಗೂ ಸಹ ಎಚ್ಚರಿಕೆಯನ್ನು ನೀಡಿದ್ದೀವಿ. ಅಮೇರಿಕಕ್ಕೆ ತಮ್ಮ ಆರ್ಥಿಕತೆಯ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು. ಇಡೀ ವಿಶ್ವಕ್ಕೆ ದೊಡ್ಡನನ್ನಾದವರು ಮುಂದೊಂದು ದಿನ ಜಗತ್ತಿನ ಮುಂದೆ ಚಿಕ್ಕಣ್ಣನಾಗಬಹುದು. ಆದ್ದರಿಂದ ಅವರು ತಮ್ಮ ದೇಶದ ಬಗ್ಗೆ ಗೌರವವನ್ನು ಇರಲಿ, ಆದರೆ ಬೇರೆಯ ದೇಶದ ಮೇಲೆ ಹೀಯಾಳಿಸುವುದನ್ನು ಮತ್ತು ದೇಶಗಳನ್ನು ತುಳಿಯುವುದನ್ನು ಬಿಡಬೇಕು. ಏಕೆಂದರೆ ನಮ್ಮ ಶಾಸ್ತ್ರದಲ್ಲಿ ಹೇಳುತ್ತೆ, ಯಾರು ಇನ್ನೊಬ್ಬ ಶತ್ರುಗೆ ಗುಂಡಿಯನ್ನು ತೋಡ್ತಾನೋ ಆ ಗುಂಡಿಯಲ್ಲಿ ಮೊದಲು ತಾನೇ ಬಿದ್ದಿರ್ತಾನೆ ಎನ್ನುವ ಸಂದೇಶ ಇಡೀ ನಮ್ಮ ಭಾರತ ಇಡೀ ಜಗತ್ತಿಗೆ ಕೊಟ್ಟಿದೆ. ಇಂತಹ ನಮ್ಮ ಹೆಮ್ಮೆಯ ಭಾರತ, ಇದರ ಮೇಲೆ ಯಾರದೇ ದೃಷ್ಟಿಯು ಅದು ಕುದೃಷ್ಟಿ ಬಿದ್ರೂ ಸಹ ಅವರು ನಾಶವಾಗಿ ಹೋಗ್ತಾರೆ ಅನ್ನೋದನ್ನು ಸಹ ನಾವು ತಿಳಿಸ್ತಾ ಬರ್ತಾ ಇದ್ದೀವಿ. ಹೀಗಾಗಿ ಭಾರತ ಇನ್ನೂ ವಿಶ್ವಗುರು ಭಾರತವಾಗ ಹೋಗುತ್ತೆ. ಇನ್ನು ಅಮೇರಿಕದ ಆರ್ಥಿಕತೆಯನ್ನೇ ಮೀರಿ ನಿಂತು ಇಡೀ ವಿಶ್ವಕ್ಕೆ ವಿಶ್ವಗುರು ಭಾರತವಾಗಲಿಕ್ಕೆ ಹತ್ತಿರ ಬರ್ತಾ ಇದೆ ಆ ಸಮಯ ಅಂತನ್ನೋದನ್ನು ಸಹ ಈ ದಿನ ತಿಳಿಸುತ್ತಾ, ಆದಷ್ಟು ಅಮೇರಿಕ ಎಚ್ಚರಿಕೆಯನ್ನು ವಹಿಸಬೇಕು. ಏಕೆಂದರೆ ಅನೇಕ ಕುತಂತ್ರ ಬುದ್ಧಿಯನ್ನು ಭಾರತದ ಮೇಲೆ ಮಾಡ್ತಾ ಇದೆ. ಆದರೆ ಆ ಎಲ್ಲ ಕುತಂತ್ರಗಳು ಸಹ ನಮ್ಮ ಭಾರತದ ಮೇಲೆ ಯಾವ ಆಟವೂ ಸಹ ನಡೆಯೋದಿಲ್ಲ ಅನ್ನೋದನ್ನು ಕಾಲಜ್ಞಾನದ ಮೂಲಕ ತಿಳಿಸ್ತಾ, ಆದಷ್ಟು ಅಮೇರಿಕದ ಅಧ್ಯಕ್ಷರು ಸಹ ತಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಜಾಗರೂಕತೆಯನ್ನು ಹೊಂದಬೇಕು ಮತ್ತು ತಮ್ಮ ಆರ್ಥಿಕತೆಯ ಬಗ್ಗೆ, ತಮ್ಮ ದೇಶದ ಆರ್ಥಿಕತೆಯ ಬಗ್ಗೆ ತುಂಬ ಕೂಲಂಕುಷವಾಗಿ ಯೋಚನೆಯನ್ನು ಮಾಡಿ ನಿಮ್ಮ ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಏಕೆಂದರೆ ಮುಂಬರುವ ಕಾಲಜ್ಞಾನದಲ್ಲಿ ತಿಳಿಸ್ತಾ ಇದೆ, ಮುಂಬರುವ ಸುಮಾರು ಒಂದು ಐದು ಆರು ವರ್ಷಗಳಲ್ಲಿ ಇಡೀ ಅಮೇರಿಕವೇ ಛಿದ್ರವಾಗಿ ಹೋಗಬಹುದು. ಈಗ ಯಾವುದನ್ನ ಸಂಪೂರ್ಣ ಅಮೇರಿಕ ಅಂತಂದೇಳಿ ನೀವುಗಳು ಎಲ್ಲದನ್ನ ಕೇಳ್ತಾ ಇದ್ದೀರೋ ಆ ಸಂಯುಕ್ತ ರಾಷ್ಟ್ರಗಳೆಲ್ಲ ಛಿದ್ರವಾಗಿ ಮುಂದೊಂದು ದಿನ ಹೋಗುತ್ತೆ ಅನ್ನೋದನ್ನು ಸಹ ಕಾಲಜ್ಞಾನದಲ್ಲಿ ತಿಳಿಸಿದೆ. ಆದ್ದರಿಂದ ಬೇರೆಯ ದೇಶದ ಬಗ್ಗೆ ಬಿಟ್ಟು ಮೊದಲು ನಿಮ್ಮ ದೇಶದ ಬಗ್ಗೆ ಯೋಚನೆಯನ್ನ ಮಾಡಿ. ಏಕೆಂದರೆ ಈ ಯಾವುದು ಸಂಪೂರ್ಣ ಅಮೇರಿಕ ರಾಷ್ಟ್ರ ಅಂತಂದು ಹೇಳ್ತಾ ಇದ್ದೀರೋ ಈ ಎಲ್ಲ ಸಂಪೂರ್ಣ ಅಮೇರಿಕ ಛಿದ್ರ ಛಿದ್ರವಾಗಿ ಸಣ್ಣ ಸಣ್ಣ ರಾಷ್ಟ್ರಗಳು ಉದಯವಾಗಲಿಕ್ಕೆ ಪ್ರಾರಂಭವಾಗ್ತಾ ಹೋಗುತ್ತೆ. ಈ ಅಮೇರಿಕದಿಂದ ಅನೇಕ ರಾಷ್ಟ್ರಗಳು ವಿಭಜನೆಯನ್ನ ಹೊಂದುತ್ತವೆ ಅಂತಂದು ಕಾಲಜ್ಞಾನವು ಹಿಂದಿನಿಂದಲೇ ತಿಳಿಸಿದೆ. ಆದಷ್ಟು ನಮ್ಮ ಭಾರತವು ಸಹ ಆಂತರಿಕವಾಗಿ ಮತ್ತು ಹೊರಗಡೆಯಿಂದಲೂ ಸಹ ರಕ್ಷಣಾ ವ್ಯವಸ್ಥೆಯನ್ನು ಸುಭದ್ರವನ್ನಾಗಿ ಮಾಡಬೇಕು. ಕಾರಣ, ಮೊನ್ನೆ ವಿಜಯದಶಮಿಯ ಕಾಲಜ್ಞಾನದಲ್ಲಿ ವಿಶೇಷವಾಗಿ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನ ಕೆಲವೊಂದು ಗ್ರಹಗತಿಗಳ ಆಧಾರದಿಂದ ತಿಳಿಸ್ತಾ ಇದೆ. ಇದೇ ಅಮೇರಿಕ ಇರಲಿ ಮತ್ತು ಈ ಅಮೇರಿಕದ ಜೊತೆಯಲ್ಲಿ ಅನೇಕ ರಾಷ್ಟ್ರಗಳು ಸೇರಿಕೊಂಡು ನರಿ ಬುದ್ಧಿಯನ್ನು ಭಾರತದ ಮೇಲೆ ತೋರಿಸಲಿಕ್ಕೆ ಮುಂದುವರಿತಾ ಇದೆ ಅಂತಂದೇಳಿ ಹಿಂದಿನಿಂದಲೂ ಸಹ ನಾವು ತಿಳಿಸ್ತಾ ಇದ್ದೀವಿ. ಸುಮಾರು ಎಂಟು ಹತ್ತು ತಿಂಗಳಿಂದಲೂ ಸಹ ತಿಳಿಸ್ತಾ ಇದ್ದೀವಿ. ಆದಷ್ಟು ನಮ್ಮ ಭಾರತದ ಕೇಂದ್ರ ಸರ್ಕಾರವು ಅದರೊಳಗೂ ರಕ್ಷಣಾ ವ್ಯವಸ್ಥೆ ತುಂಬ ಎಚ್ಚರಿಕೆಯಿಂದ ಮುನ್ನುಗ್ಗಿದರೆ ತುಂಬ ಒಳ್ಳೆಯದು. ಏಕೆಂದರೆ ಕುತಂತ್ರವಾಗಿ ನಮ್ಮ ಭಾರತದ ಅಕ್ಕಪಕ್ಕದ ಎಲ್ಲ ಈಶಾನ್ಯದ ರಾಷ್ಟ್ರಗಳಿರಲಿ ಮತ್ತು ವಾಯುವ್ಯ ರಾಷ್ಟ್ರಗಳು ತುಂಬ ಸಂಚಲನವನ್ನು ಮಾಡ್ತಾ ಇದ್ದಾವೆ. ಏಕೆಂದರೆ ಸರ್ಕಾರದ ಮೇಲೆ ಅಸ್ಥಿರತೆಯನ್ನು, ಅಭದ್ರತೆಯನ್ನು ಉಂಟು ಮಾಡಬೇಕೆನ್ನೋ ಒಂದು ಲೆಕ್ಕಾಚಾರದಲ್ಲಿ ಅನೇಕ ಆಂತರಿಕ ಶತ್ರುಗಳನ್ನು ಉಂಟು ಮಾಡ್ತಾ ಇದೆ. ಏಕೆಂದರೆ ಕಾಲಜ್ಞಾನದಲ್ಲಿ ಮತ್ತು ಗ್ರಹಗತಿಗಳ ಆಧಾರದಿಂದ ಬಾಹ್ಯ ಶತ್ರುಗಿಂತನೂ ಆಂತರಿಕ ಶತ್ರುಗಳನ್ನು ಉಂಟು ಮಾಡ್ತಾ ಇದೆ. ಆದ್ದರಿಂದ ತುಂಬ ರಕ್ಷಣಾ ವ್ಯವಸ್ಥೆ ಜಾಗರೂಕತೆಯಿಂದ ಮುಂದುವರಿಯೋದು ಸೂಕ್ತ ಅನ್ನೋದನ್ನ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಆದಷ್ಟು ಸಹ ಆಂತರಿಕ ಭದ್ರತೆಯನ್ನು, ಆಂತರಿಕ ಶತ್ರುಗಳನ್ನ ಮೇಲೆ ನಿಗಾವನ್ನು ವಹಿಸುವುದು. ಏಕೆಂದರೆ ಸರ್ಕಾರವನ್ನು ಅಭದ್ರತೆಯನ್ನು ಮಾಡಿ ದೇಶದಲ್ಲಿ ಅನೇಕ ಅಹಿತಕರ ಘಟನೆಗಳು, ಹಿಂಸಾತ್ಮಕ ಘಟನೆಗಳು ಮತ್ತು ಪ್ರಚೋದಾತ್ಮಕ ಘಟನೆಗಳು, ಇಂತಹ ಅನೇಕ ಕೋಮುಗಲಭೆಯಂತಹ ಘಟನೆಗಳು ನಡೆಯಬೇಕೆನ್ನುವ ಹುನ್ನಾರವನ್ನು ಅನೇಕ ರಾಷ್ಟ್ರಗಳು ಸೇರಿ ಕುತಂತ್ರ ಬುದ್ಧಿಯನ್ನು ಮಾಡ್ತಾ ಇದ್ದಾವೆ ಅನ್ನೋದಕ್ಕೆ ತಿಳಿಸ್ತಾ ಇದ್ದೀವಿ. ಆದ್ದರಿಂದ ರಕ್ಷಣಾ ವ್ಯವಸ್ಥೆ ತುಂಬ ಜಾಗರೂಕತೆಯನ್ನು ವಹಿಸುವುದು ಸೂಕ್ತ. ಅದರೊಳಗೂ ಬರೋ ಈ ನವೆಂಬರಿಂದ ಆದಷ್ಟು ಎಚ್ಚರಿಕೆಯನ್ನು ವಹಿಸತಕ್ಕದ್ದು. ಆದಷ್ಟು ಕೇಂದ್ರ ಸರ್ಕಾರದವರು ವಿಶೇಷವಾಗಿ ದುರ್ಗಾ ಪ್ರಾರ್ಥನೆಯನ್ನು ಮಾಡುವುದು, ದುರ್ಗಾದೇವಿಯ ಆರಾಧನೆಯನ್ನು ಮಾಡುವುದರಿಂದ ಅದೆಂತಹ ಕುತಂತ್ರ ಬುದ್ಧಿಗಳಿದ್ರೂ ಸಹ ಆ ದುರ್ಗೆಯ ಅನುಗ್ರಹದಿಂದ ಎಲ್ಲವೂ ಪರಿಹಾರವಾಗಲಿದೆ. ನಮ್ಮ ಭಾರತ ಸುಭದ್ರ ರಾಷ್ಟ್ರವಾಗಲಿದೆ ಅಂತಂದು ತಿಳಿಸುತ್ತಾ, ಆದಷ್ಟು ಬೇಗನೆ ಪಿ ಒ ಕೆ ನಮ್ಮ ಭಾರತದ್ದೇ ಅದು, ಆದರೆ ಮುಂದೆನೂ ಸಹ ನಮ್ಮ ಭಾರತಕ್ಕೆ ಬರಲಿದೆ ಅನ್ನೋದನ್ನ ಮತ್ತೊಮ್ಮೆ ನಿಮಗೆಲ್ಲ ತಿಳಿಸುತ್ತಾ, ಆದಷ್ಟು ನಮ್ಮ ಈ ಕಾಲಜ್ಞಾನ ವೈಜ್ಞಾನಿಕವಾದದ್ದು. ಈ ಕಾಲಜ್ಞಾನವನ್ನು ಪ್ರತಿಯೊಬ್ಬ ನಮ್ಮ ಭಾರತೀಯನು ಸಹ ತಮ್ಮ ಜೀವನದಲ್ಲಿ ಅನುಕರಣೆಯನ್ನು ಮಾಡಿ ತಮ್ಮ ಜೀವನವನ್ನು ಸಾರ್ಥಕವನ್ನು ಮಾಡಿಕೊಳ್ಳಲಿ. ಅವರ ಪ್ರತಿಯೊಂದು ಜೀವನವೂ ಸಹ ಇತಿಹಾಸವನ್ನು ಸೃಷ್ಟಿಯನ್ನು ಮಾಡುವಂತಾಗಲಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸ್ತಾ ಇದ್ದೀವಿ. ಏಕಂತಂದರೆ ಮನುಷ್ಯ ಭೂಮಿಯ ಮೇಲೆ ಬಂದಿದ್ದಾನೆ, ಅದು ಮೂರು ದಿನದ ಸಂತೆ. ಈ ಮೂರು ದಿನದ ಸಂತೆಯಲ್ಲಿ ನಾವುಗಳು ಸಹ ಜೀವನವನ್ನು ಆನಂದದಿಂದ, ಉತ್ಸಾಹದಿಂದ, ಸಂತೋಷದಿಂದ ಜೀವನವನ್ನು ಮಾಡಿ ಒಳಿತನ್ನು ಮಾಡಿ ಹೋಗೋಣ, ಇಡೀ ಪ್ರಕೃತಿಯನ್ನು ಬೆಳೆಸೋಣ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ನಿಮ್ಮೆಲ್ಲರ ಜೀವನ ಭವ್ಯ ಭಾರತಕ್ಕೆ ಪ್ರತಿಯೊಂದು ಇತಿಹಾಸವನ್ನು ನಿರ್ಮಾಣವನ್ನು ಮಾಡಲಿ ಅಂತಂದೇಳಿ ತಿಳಿಸುತ್ತಾ, ಈ ಕಾಲಜ್ಞಾನವನ್ನು ನೀವೆಲ್ಲರೂ ಸೇರಿ ನಮ್ಮ ಸನಾತನ ಪರಂಪರೆಯನ್ನು, ಈ ಭವ್ಯ ಪರಂಪರೆಯನ್ನು ಇಡೀ ವಿಶ್ವಕ್ಕೆ ಪ್ರತಿಯೊಬ್ಬರೂ ಸಹ ತಿಳಿಸುವಂತಾಗಲಿ ಅಂತಂದೇಳಿ ನಿಮ್ಮೆಲ್ಲರಿಗೂ ಸಹ ತಿಳಿಸುತ್ತಾ, ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯ ಸಕಲರಿಗೂ ಸನ್ಮಂಗಳವನ್ನು ದಯಪಾಲಿಸಲಿ ಅಂತಂದೇಳಿ ಶುಭ ಆಶೀರ್ವಾದವನ್ನು ತಿಳಿಸುತ್ತಾ, ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಮಾಡಿ, ನಿಮಗೂ ಸಹ ಒಳಿತೇ ಉಂಟಾಗುತ್ತೆ ಅಂತಂದೇಳಿ ಸಮಸ್ತ ವೀಕ್ಷಕ ಬಾಂಧವರಿಗೂ ಸಮಸ್ತ ಸದ್ಭಕ್ತ ಶಿಷ್ಯರಿಂದರಿಗೂ ತಿಳಿಸುತ್ತಾ ಓಂ ನಮಃ ಶಿವಾಯ.